ನಿನ್ನ ಆಟ ಮಾಡ ಬ್ಯಾಡ ಹುಡುಗಾಟ.
ನನ್ನ ಮಾತ ನಡಸ ಬ್ಯಾಡ, ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ ಹುಡುಗೆ. ನನ್ನ ಮಾತ ನಡಸ ಬ್ಯಾಡ, ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ.
ನಿಮ್ಮ ದ್ರೌಪದಿ ಬ್ಯಾಳೆ ಶಾಂತ,
ಕ್ಯಾಟ.
ನಿಮ್ಮ ದ್ರೌಪದಿ ಬ್ಯಾಳೆ ಶಾಂತ,
ಕಾಟ.
ಐದು ಮಂದಿಗೆ ಬೋಸಕ್ಕೆ ಖನ. ಏ ನಿಮ್ಮ ದ್ರೌಪದಿದ ಬ್ಯಾಳೆ ಶಾಂತ,
ಕ್ಯಾಟ.
ಐದು ಮಂದಿಗೆ ಬೋಸಕ್ಕೆ ಖನ. ಕರ್ಣಗ ಮನಸಿಟ ಸಿಲೋ ಹೋಯ್ತ ಕೆಟ್ಟ, ಕರ್ಣಗ ಮನಸಿಟ ಸಿಲೋ ಹೋಯ್ತ ಕೆಟ್ಟ.
ಚೇಲ ಹೋಯ್ತ
ನಾ ಹೊತ್ತೊಂದರ ವಿದ್ಯಾ ನಿನ್ನ ಬೋಸಿನಿ ಜುಟ್ಟ ಮಾಡ.
ಜೋತ
ಏ
ನನ್ನ ಮುಂದ ನಡಸ ಬ್ಯಾಡ, ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ ಹುಡುಗೆ. ನನ್ನ ಮುಂದ ನಡಸ ಬ್ಯಾಡ, ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ.
ಹೆಣ್ಮಗಳು ಬಾಳ ಶಾಣೆ ಕಾಣ್ತಾಳ. ಒಂದ ಪ್ರಶ್ನೆ ಕೇಳ್ತಾನಕಿನ ಹೆಣ್ಮಗಳ.
ಏ ಕೇಳ್ರಿಲ್ಲ, ಅವರು ಶಾಣೆ ಅದಾರ.
ಬಾಳ ಶಾಣೆ ಅದಾಳ, ಬಹಳ ಓದ್ಕೊಂಡಾಳ, ಬಹಳ ಬಲ್ಲಕ್ಕೆ ಅದಾಳ.
ಹೌದ್ ಹೌದಿಲ್ಲ, ಹಾ ಹಾ ಹಾ
ಏ ವಿದ್ಯಾ, ಪೈಲೆ ಪ್ರಥಮದಾಗ ಕೈಲಾಸದಾಗ ನಿಮ್ಮ ಗೌರವ್ ಗಂಗವು ಗೌರವ್ ಪಾರವು ಗಿರಿಜವು ವೇದವು ಏಕೆ ಯಾವಕ್ಕೆ ಮಶೀಬಿನಾಳ ಇದ್ದೆವು.
ಏನಾಯ್ತ್ರಿಪ್ಪ? ಹಾ ಹಾ ಹೌದ್ರಿ. ಹಾ ಹಾ ವಿದ್ಯಾವು.
ನಿಮ್ಮವ್ವ ಗಂಗಾ ಯಾವಕ್ಕಿ ಗೌರವ ನಮ್ಮ ಅಪ್ಪನ ಜೋಡಿ ವಾಕ್ವಾದ ಮಾಡಿದಾಗ ನಮ್ಮ ಅಪ್ಪ ನಿಮ್ಮವ್ವಗ ಶಾಪ ಕೊಟ್ಟಾನ.
ಹಾ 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 ಏನಾಗಿತ್ರಿಪ್ಪ? ಏನಂತ ಕೊಟ್ಟಾನ್ರಿ?
ನಿಮ್ಮವ್ವಗ ಶಾಪ ಕೊಟ್ಟಾಗ ನಿಮ್ಮವ್ವ ಒಂದು ಶಂಕಾಗಿ ಬಿದ್ದಾಳ.
ಹಾ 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 ಶಂಕಾಗಿ ಬಿದ್ದಾಳ.
ನಿಮ್ಮ ಗೌರವ ಒಬ್ಬಾಕಿ ಶಂಕಾಗಿ ಬಿದ್ದಾಳ.
ಹೌದ್ ಹೌದ್ರಲ್ಲ,
ಆ ಶಂಕದೊಳಗ ಒಂದು ಹುಡುಗ ಹುಟ್ಟ್ಯಾದ.
ಹೌದ್ರಿ.
ಆ ಶಂಕದೊಳಗ ಒಂದು ಹುಡುಗ ಹುಟ್ಟ್ಯದ.
ಶಂಕದ ಒಳಗೊಂದು ಹುಡುಗ ಹುಟ್ಟ್ಯದ್ರಿ.
ಆ ಶಂಕದ ಹೆಸರೇನು, ಆ ಹುಡುಗನ ಹೆಸರೇನು?
ಹಾ ಹಾ
ಮುಂದಿನ ಸಂದಿನ್ಯಾಗ ಮಗಳ ಇದ್ರ ಬಿಡುಗಡೆ ಮಾಡಿದಿ, ನಿನಗ ರೊಕ್ಕ ಒಟ್ಟು ಇವತ್ತು ಮೋಕಳ ಇಲ್ಲಿ ಯಾವ ನನ್ನ ಗಂಗನಾಳಿ ಊರಾಗ.
ಹಾ ಹಾ ಇಲ್ಲಾಂದ್ರ
ಎಲ್ಲಿಕಂದ್ರ ನೈಕತ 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 ಸುಮ್ಮ ಮುಚ್ಕೊಂಡು ಹೋಗ್ಬೇಕಾಗ್ತದ, ಸುಮ್ಮ ಮುಚ್ಕೊಂಡು ಹೋಗ್ಬೇಕಾಗ್ತದ.
ಹೌದ್ ಹೌದ್ರಿ ಮಾಸ್ತರ.
ಯಾಕಂದ್ರ ಇಟ್ಟು ಬಿರುಸಿಗೆ ಬಿದ್ದೈತಿ ಅಂದ್ರ ತಮ್ಮ ಬಾಳ ಶಾಣೆ ಕಾಣ್ತಾಳ.
ಹಾ ಹಾ ಹೌದಿಲ್ಲ.
ನಿಮ್ಮವ್ ಪೈಲೆ ಪ್ರಥಮದ ಗೌರಿ ಶಂಕರನ ಕೈ ಯಾವ ನನ್ನ ಪರಮಾತ್ಮನ ಕೈಯಾಗ ಶಂಕಾಗಿ ಬಿದ್ದಾಳ. ಆ ಶಂಕದೊಳಗ ಒಂದು ಹುಡುಗ ಹುಟ್ಟ್ಯಾನ.
ಹಾ ಹಾ ಹಾ
ಅದು ಏನೈತಿ, ಶಂಕದ ಹೆಸರೇನು, ಆ ಹುಡುಗನ ಹೆಸರೇನು?
ಹೌದ್ರಿ ಮಾಸ್ತರ.
ಬರ್ತಿತ್ತಂದ್ರ ಬರ್ತೈತೆ ಅಂತ ಹೇಳುದ, ಇಲ್ಲ ಅಂದ್ರ ಇಲ್ಲ ಅಂತ ಹೇಳುದು.
ಹಾ ಹಾ
ಇವತ್ತು ರೋಕ ಬಾಯಿ ಟೋಕ ಕೊಟ್ಟು ಹೊಕ್ಕ ನನ್ನ ಗಂಗನಳ್ಳಿ ಗ್ರಾಮದಾಗ.
ಹೌದ್ರಲ್ಲ.
ನೋಡೋಣ ಹೆಂಗ ಹೆಂಗ ಬರ್ತಾಳ. ನಡೀಲ್ ತಮ್ಮ.
ನೋಡಿಲ್ರಿ.
ಬೆಳಗಾವ ಜಿಲ್ಲಾಕ ಅಥಣಿ ತಾಲೂಕಪ್ಪ, ಬೆಳಗಾವ ಜಿಲ್ಲಾಕ ಅಥಣಿ ತಾಲೂಕ, ಅಲ್ಲಿ ಸಿದ್ದೇಶ್ವರ ಶಿವಯೋಗಿ. ಏ ಬೆಳಗಾವ ಜಿಲ್ಲಾಕ ಅಥಣಿ ತಾಲೂಕ, ಅಲ್ಲಿ ಸಿದ್ದೇಶ್ವರ ಶಿವಯೋಗಿ. ವಾಸುನ ಪದ ಪಷ್ಟ ಹುಡುಗಿಗೆ ಟೈಮ ಕೊಟ್ಟ, ವಾಸುನ ಪದ ಪಷ್ಟ ವಿದ್ಯಾಗ ಟೈಮ ಕೊಟ್ಟ.
ಹೆಂಗ್ ಸರ್ ಯಾವ್ದು?
ಕಂಬಗೆ ಸುರೇಶ ಹಾಡಿ ಹೇಳ ಟಿಮ್ ಟಿಮ್ ಇಟ್ಟ ಮಾಡ ಬ್ಯಾಡ ಹುಡುಗಾಟ.
ಹುಡುಗ ನನ್ನ ಮುಂದ ನಡಸ ಬ್ಯಾಡ, ಆಟ ಮಾಡ ಬ್ಯಾಡ, ಹುಡುಗಾಟ ಹುಡುಗ ನನ್ನ ಮುಂದ ನಡಸ ಬ್ಯಾಡ, ನಿನ್ನ ಆಟ ಮಾಡ ಬ್ಯಾಡ, ಹುಡುಗಾಟ.
ಹುಡುಗಿ ಹುಡುಗನ ಬಂದ ನಡಸ
ಎಲ್ಲ ಆಟ ಮಾಡ ಬ್ಯಾಡ, ಹುಡುಗ ನನ್ನ ಮುಂದ ನಡಸ ಬ್ಯಾಡ, ಆಟ ಮಾಡ ಬ್ಯಾಡ.
ಹೆಸರು ಹೇಳ್ರಿ ಅಣ್ಣ, ಯಾರ್ಯಾರು ಬರ್ರಿ ಹೇಳ್ರಿ. ಲಾಲ್ ಸಾಬ, ಯಾವ ನಮ್ಮ ಲಾಲ್ ಸಾಬ ಚಾನ ಸಾಬ ಅಂಕಲಿಗೆ, ಆ, ಮುಲ್ಲಾ ಸಾಕಿನ ಯಾವ ನನ್ನ ಅಂಕಲಿಗೆ ಗ್ರಾಮದವರು ಅವರಾದ್ರೂ ಕೂಡ ಐವತ್ತು ರೂಪಾಯಿ ಬಹುಮಾನವನ್ನು ಕೊಟ್ಟಾರ. ಅವ್ರಿಗೆ ಇಲ್ಲಿ ವಾಸ ಮಾಡಿರ್ತಕ್ಕಂಥ ದೈವಚರಣಕದ್ರ ಪೂರ್ಣ ಮಾಡಿಸ್ತಕ್ಕದು. ಯಾವ ನಮ್ಮ ಬಸು ಕಾಕ ಗಂಗನಾಳಿ ಸಾಕಿನ ಗಂಗನಾಳಿ ಗ್ರಾಮದವರು ಅವರಾದ್ರೂ ಕೂಡ ಐವತ್ತು ರೂಪಾಯಿ ಬಹುಮಾನ ಕೊಟ್ಟಾರ. ಅವ್ರಿಗೆ ಇಲ್ಲಿ ವಾಸ ಮಾಡಿರ್ತಕ್ಕಂಥ ದೈವಚರಣಕದ್ರ ಪೂರ್ಣ ಮಾಡಿಸ್ತಕ್ಕದು.
ಕಲೆ ಪ್ರೇಮಿಗಳಲ್ಲಿ ಸೇವನೆ ಪ್ರಾರ್ಥನೆ. ಮಲ್ಲಪ್ಪಮ್ಮ ಬಸಪ್ಪಮತ್ತೆ ಬೇನೂರು ಒಂದೂರ ಒಂದು ರೂಪಾಯಿ, ಭೈರಪ್ಪ ಕಕ್ಕ ಜೋರಪ್ಪರು ಒಂದೂರ ಒಂದು ರೂಪಾಯಿ, ಸುರೇಶ್ ಸಿ ಹಲ್ದಿ ಒಂದೂರು ರೂಪಾಯಿ, ಮಲ್ಕಪ್ಪಮ್ಮ ಹಲ್ದಿ ಐವತ್ತೊಂದು ಐವತ್ತೊಂದು ರೂಪಾಯಿ, ಯಶವಂತ ಹರ್ಜಾನ್ ಐವತ್ತೊಂದು ರೂಪಾಯಿ, ಅಲ್ಲಿಂದ ಸಿದ್ದಪ್ಪ ಸಿದ್ದಪ್ಪಣ್ಣ ಯರ್ಗಲ್ ಸಾಕಿನ ಹಿಟ್ನಾಳಿ ಐವತ್ತು ರೂಪಾಯಿ, ಮಾಳಿಂಗ್ರಿ ಅಣ್ಣ ದೊಡ್ಡ ಮನೆ ಒಂದೂರ ಒಂದು ರೂಪಾಯಿ. ಈ ರೀತಿ ಕಾಣಿಕೆ ಹಾಕಿದ್ದಾರೆ, ಸ್ವೀಕರಿಸ್ಬೇಕು.
ಈಗಾಗಲೇ ಯಾವ ನಮ್ಮ ಅಣ್ಣವರ ಕಮಿಟಿಯವರು ಹೇಳ್ಯಾರ, ಯಾರಾದರೂ ಒಂದು ನೂರ ಒಂದು ಕೊಟ್ಟಾರ, ಐವತ್ತು ರೂಪಾಯಿ ಕೊಟ್ಟಾರ, ಎರಡು ನೂರ ಒಂದು ರೂಪಾಯಿ ಬಹುಮಾನ ಕೊಟ್ಟಾರ. ಆ ಕೊಟ್ಟಂತ ಮಾನ್ಯರಿಗೆ ಯಾವ ನನ್ನ ಪಂಚಮುಖದ ಪರಮೇಶ್ವರ, ಯಾವ ನನ್ನ ಆದಿನಂದಿ ಬಸವೇಶ್ವರ ಪರಮಾತ್ಮನ ವಾಹನ ಆಗಿರ್ತಕ್ಕಂಥವರು, ಯಾವ ನನ್ನ ಶ್ರೀಶೈಲ ಮಲ್ಲಿಕಾರ್ಜುನ ನಮಗಳು ಕೂಡ ಎಲ್ಲ ಲಿಂಗ ಲಕ್ಷಣ ಸಿದ್ಧಲಿಂಗ ಅವರ ಮನೆತನದಲ್ಲಿ ಅಷ್ಟೈಶ್ವರ ಕೊಟ್ಟ ಕಾಪಾಡ ಅಂತೇಳಿ ಆ ಪಂಚಮುಖದ ಪರಮೇಶ್ವರನಲ್ಲಿ ನಮಸ್ಕರಿಸುವೆನು.
ಮಲ್ಕಣ್ಣ ಆಸಂಗಿ ಒಂದು ರೂಪಾಯಿ ಕೊಟ್ಟಿರ್ತಾರೆ, ಸ್ವೀಕರಿಸ್ಬೇಕು.
ಯಾವ ನಮ್ಮ ಕಲಾ ಪ್ರೇಮಿಗಳಾಗಿರ್ತಕ್ಕಂಥ ಮಲ್ಕನ್ ಕಾಕ ಅಸಂಗಿ ಸಾಕಿನ ಯಾವ ನನ್ನ ಗಂಗನಾಳಿ ಗ್ರಾಮದವರು ಅವರಾದ್ರೂ ಕೂಡ ಒಂದು ನೂರ ಒಂದು ರೂಪಾಯಿ ಕೊಟ್ಟಾರ. ಅವ್ರಿಗೆ ಇಲ್ಲಿ ವಾಸ ಮಾಡಿರ್ತಕ್ಕಂಥ ದೈವಚರಣಕಾದ್ರ ಪೂರ್ಮನಸ್ತಕ್ಕದು.
ರಾವತಪ್ಪಣ ಎಳ್ಕೊಟ್ಟಿ ಸಾಕಿನ ಚಿಕ್ಕರುಗಿ.
ಯಾವ ನಮ್ಮ ಏನ್ರಿ?
ರಾವತಪ್ಪಣ ಎಳ್ಕೊಟ್ಟಿ.